ಅರ್ಚನಾ ಜೋಶಿ ಮತ್ತು ಕಲಾ ಕಲಾ ತಂಡ ಹೂವಿನ ದಯವಿಟ್ಟು ಆ ಮಹನೀಯರು ವೇದಿಕೆ ಬರಬೇಕು.
ಶ್ರೀಮತಿ ಅರ್ಚನಾ ಜೋಶಿ ಮೂಲತಃ ವಿಜಯಪುರದವರು. ಇವರ ತಂದೆ ತಾಯಿ ಕೂಡ ಕಲಾವಿದರಾಗಿದ್ದು ಅನುಪಮಾ ಮತ್ತು ಅಂಬದಾಸ್ ಇವರ ಪ್ರೇರಣೆಯಿಂದ ಶ್ರೀಮತಿ ಅರ್ಚನಾ ಅವರು ಸಂಗೀತ ಅಭ್ಯಾಸವನ್ನು ಮಾಡಿ ಇದರ ಫಲವಾಗಿ ಅವರು ಸಂಗೀತ ವಿದ್ವತ್ ಪರೀಕ್ಷೆಯಲ್ಲಿಯೂ ಕೂಡ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿ ತಂದೆ ತಾಯಿಗೆ ಹೆಸರನ್ನು ತರ್ತಾರೆ. ನಂತರದಲ್ಲಿ ಅವರು ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನಂತರದಲ್ಲಿ ಇವರು ಶಿಕ್ಷಕಿಯಾಗಿ ಸತತವಾಗಿ ಹದಿನೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರ್ತಾರೆ. ಇವರು ಬೆಂಗಳೂರು ದೂರದರ್ಶನದಲ್ಲಿಯೂ ಕೂಡ ಕೆಲಸವನ್ನು ನಿರ್ವಹಿಸಿರ್ತಾರೆ. ನಂತರದಲ್ಲಿ ಎಂ ಎಸ್ ಐ ಎಲ್ ಅಲ್ಲಿ ನಿತ್ಯೋತ್ಸವ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರ್ತಾರೆ. ಆಕಾಶವಾಣಿ ಕಲಾವಿದರು ಕೂಡ ಹೌದು. ಇ ಟಿ ವಿ ಹಾಡಿಗೊಂದು ಹಾಡು ಬೀದರಿನ ರಾಜ್ಯ ಮಟ್ಟದ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿಯೂ ಕೂಡ ಇವರ ಗಾಯನ ಶ್ರೇಷ್ಠ ಮಟ್ಟದ್ದಾಗಿರ್ತದೆ. ಅಷ್ಟೇ ಅಲ್ಲದೆ ತಾಲೂಕು ಹಾಗೂ ಜಿಲ್ಲಾ ಹಂತದಲ್ಲಿಯೂ ಕೂಡ ಅತ್ಯುತ್ತಮವಾದ ಪ್ರದರ್ಶನ ನೀಡುವ ಮುಖೇನ ಎಲ್ಲರ ಮನಸೂರೆಗೊಂಡಿದ್ದಾರೆ. ಇವರಿಗೆ ಸಂಗೀತ ಚೇತನ ಎಂಬ ಪ್ರಶಸ್ತಿ ಕೂಡ ಲಭಿಸಿರುವುದು ತುಂಬ ಸಂತೋಷದಾಯಕ ಸಂಗತಿ. ಇವರು ಈಗ ಹಲವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಿಸುವ ಮುಖೇನ ಒಬ್ಬ ಶ್ರೇಷ್ಠ ಗುರುವಾಗಿಯೂ ಕೂಡ ನಿಮ್ಮ ಮುಂದೆ ಕಾಣಸಿಗ್ತಾ ಇದ್ದಾರೆ. ಇವರ ಜೊತೆಯಾಗಿ ಹಾರ್ಮೋನಿಯಂ ಸಾಥಿ ಶ್ರೀಮತಿ ವೀಣಾ, ಇವರು ಆಕಾಶವಾಣಿ ಕಲಾವಿದರು, ತಬಲಾ ಸಾಥಿ ಸಿ ಕೊಟ್ರೇಶ್ ಅವರು, ತಾಳಸಾಥಿ ಅಂಬಾದಾಸ್ ಜೋಶಿ ಅವರು ಹಾಗೂ ತಾಳಸಾಥಿ ಶ್ರೀಮತಿ ಅನುಪಮಾ. ಇವರಿಗೆ ಮತ್ತೊಮ್ಮೆ ಚಪ್ಪಾಳೆಯ ಶುಭ ನಮನಗಳನ್ನು ಸಲ್ಲಿಸುವ ಮುಖೇನ ಅವರಿಗೆ ಸ್ವಾಗತ ಕೋರೋಣ.
ನಾವು ನೀವೆಲ್ಲ ವಿಜಯನಗರದ ಗತ ವೈಭವವನ್ನು ಸಾರುವಂತ ಹಂಪಿ ಉತ್ಸವದ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೀವಿ. ವಿಶೇಷವಾಗಿ ಮೂರನೇ ದಿನ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿ ಕಲಾವಿದರನ್ನು.
ಶ್ರೀಮತಿ ಅರ್- ಅರ್ಚನಾ ಜೋಶಿ ಇವರಿಂದ ಸಂಗೀತ ಗಾಯನವನ್ನ ಕೇಳಲಿದ್ದೀರಿ.
ಮುಂದಿನ ತಯಾರಿ ಎಸ್ ಬಿ ಭಜಂತ್ರಿ ಮತ್ತು ತಂಡ ಅರ್ತಿ ಗ್ರಾಮ, ಗದಗ ಜಿಲ್ಲೆ.
Hello hello.
ಆ ಆ
ಆ ಆ ಆ ಆ ಆ ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀ ಅನ್ನ ಕಾಯಬೇಕು. ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀ ಅನ್ನ ಕಾಯಬೇಕು. ಮಾನಭಿಮಾನವೋ ನಿನ್ನದು ಎನಗೇನೋ, ಮಾನಭಿಮಾನವೋ ನಿನ್ನದು ಎನಗೇನೋ, ದೀನ ರಕ್ಷಕ ತಿರುಪತಿಯ ವೆಂಕಟರಮಣ. ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು. ರಕ್ಕಸ ಸುದನಾನೆ ಕೇಳೋ ಧ್ರುವರಾಯ ಚಿಕ್ಕವನಲ್ಲವೇನೋ, ಓ ರಕ್ಕಸ ಸುದನಾನೆ ಕೇಳೋ ಧ್ರುವರಾಯ ಚಿಕ್ಕವನಲ್ಲವೇನೋ. ಉಕ್ಕಿ ಬರುವ ಕರ್ಮ ಮಾಡಿದ ಜಮಿಳನ, ಉಕ್ಕಿ ಬರುವ ಕರ್ಮ ಮಾಡಿದ ಜಮಿಳನ, ನಿನ್ನಕ್ಕನ ಮಗನೇನೋ, ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು. ಕರಿರಾಜ ಕರೆಸಿದನೆ ದ್ರೌಪದಿ ದೇವಿ ಬರೆದೊಲೆ ಕಳುಹಿದಳೇನೋ. ಕರಿರಾಜ ಕರೆಸಿದನೆ ದ್ರೌಪದಿ ದೇವಿ ಬರೆದೊಲೆ ಕಳುಹಿದಳೇನೋ. ಹರುಷದಿಂದಲೇ ಋಷಿ ಪತ್ನಿಯ ಶಾಪವ, ಹರುಷದಿಂದಲೇ ಋಷಿ ಪತ್ನಿಯ ಶಾಪವ, ಪರಿಹರಿಸಿದೆ ಎಲ್ಲೋ, ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕೋ. ಮುಪ್ಪಿಡಿ ಅವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ, ಮುಪ್ಪಿಡಿ ಅವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ. ಸರ್ಪ ಶಯನ ಶ್ರೀ ಪುರಂದರ ವಿಠಲನ, ಸರ್ಪ ಶಯನ ಶ್ರೀ ಸಗ ಸ ಸ ಗ ಪ ಗ ಗ ಪ ದ ಪ ಪ ಧ ನಿ ದ ಸ ಗ ಸ ನಿ ಸ ನಿ ಧ ನಿ ದ ಪ ದ ಪ ಗ ಪ ಗ ಸ ಗ ಸ ಗ ಪ ಧ ನಿ ಗ ಪ ಧ ನಿ ಸ ಗ ಪ ಧ ನಿ ಸ ಗ ಪ ಧ ನಿ ಸ. ಸರ್ಪ ಶಯನ ಶ್ರೀ ಪುರಂದರ ವಿಠಲನ, ಸರ್ಪ ಶಯನ ಶ್ರೀ ವಿಠಲ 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 ಸಟಲ ವಿಠಲ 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 ವಿಠಲ. ಸರ್ಪ ಶಯನ ಶ್ರೀ ಪುರಂದರ ವಿಠಲನ, ಸರ್ಪ ಶಯನ ಶ್ರೀ ಪುರಂದರ ವಿಠಲನ ಅಪ್ರಮೇಯ ಕಾಯೋ, ನಾನೇ ಕಾಯಬೇಕು ನೀಯನ್ನ ಕಾಯಬೇಕು.